ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು BJPಯ ಪ್ರಮುಖರು, ಕಳೆದ ವರ್ಷ ಕಾಂಗ್ರೆಸ್ನಲ್ಲಿದ್ದರು, ಕಾಂಗ್ರೆಸ್ಸಿನ ಮುಂಚೂಣಿ ನಾಯಕರಾಗಿದ್ದರು, ಬದಲಾದ ರಾಜಕೀಯ ಬೆಳವಣಿಗೆಯಲ್ಲಿ BJP ಪಕ್ಷವನ್ನು ಸೇರಿದರು ಹೊನಗೋಡು ರತ್ನಾಕರ್ ಅವರು. ಈಗ ಅವರನ್ನು ನಾನು ಸಂದರ್ಶನ ಮಾಡಲಿಕ್ಕೆ ಬಂದಿರುವ ಕಾರಣ, ಕಳೆದ ಒಂದು 15 ದಿನದ ಹಿಂದೆ ಸಹ DCC bank ಚುನಾವಣೆ ನಡೀತು. ಹೊನಗೋಡು ರತ್ನಾಕರ್ ಅವರು ದಿಢೀರೆಂದು ಸಹಕಾರಿ ಕ್ಷೇತ್ರಕ್ಕೆ ಪ್ರವೇಶ ಕೊಟ್ಟರು. ಪ್ರವೇಶ ಕೊಟ್ಟವರು ಸ್ಪರ್ಧೆ ನೀಡಿದ್ದು ಸಾಗರದ ಶಾಸಕ ಗೋಪಾಲಕೃಷ್ಣ ಬೇಳೂರವರಿಗೆ. ಅದು ಯಾವ ಥರದ ಹಣಾಹಣಿಯ ಸ್ಪರ್ಧೆ ಅಂತಂದರೆ, ಶಾಸಕರು ಗೆಲ್ಲಲು ಹರಸಾಹಸ ಮಾಡಬೇಕಾಯಿತು. ಕೇವಲ ಒಂದು ಮತಗಳ ಅಂತರದಿಂದ ಶಾಸಕರು ಗೆದ್ದರು. ಸಹಕಾರಿ ವಲಯದಲ್ಲಿ ಅವರ ಒಂದು ಮತದ ಓಟು ಇದು ನಿಜಕ್ಕೂ ಶಾಸಕರಾದವರಿಗೆ ಮುಖಭಂಗದ ಆಗಿರುವ ಗೆಲುವು ಎನ್ನುವ ವಿಶ್ಲೇಷಣೆ ಮಾಡುತ್ತಿದ್ದಾರೆ. ಹೊನಗೋಡು ರತ್ನಾಕರ್ ಅವರೇ, ನಮಸ್ತೆ.
ನಮಸ್ಕಾರ.
ಸರ್. ನೀವು ಇದ್ದಕ್ಕಿದ್ದಂಗೆ ನೀವು ಸಹಕಾರ ಕ್ಷೇತ್ರಕ್ಕೆ ಪ್ರವೇಶ ಕೊಟ್ಟಲ್ಲ, ಏನು ಕಾರಣ ಸರ್?
ಮೊನ್ನೆ ಏನು ಚುನಾವಣೆ ನಡೀತು DCC ಬ್ಯಾಂಕಿಂದು ಚುನಾವಣೆ ತಾವು ಹೇಳಿದ್ದು.
ಹೌದೌದು.
ಅದು ಏನಮ್ಮ ಅಂದ್ರೆ, ಈಗ ಹಿಂದೆ ನಾನು ಸುಮಾರು ಈ ಅನಂತಪುರ ಸೊಸೈಟಿ ಸುಮಾರು 12-13 ವರ್ಷದಿಂದ ನಾನು ಅಧ್ಯಕ್ಷರಾಗಿ ಸೊಸೈಟಿ ನಡೆಸಿ ಹೋಗ್ತಾ ಇದ್ದೆ, ಮುಚ್ಚೋದಂಥ ಸೊಸೈಟಿನ. ಅದ್ರ ಜೊತೆಲಿ ತಾಲೂಕಿನಲ್ಲಿ 30 ಸೊಸೈಟಿಗಳಿರೋಂಥಲ್ಲಿ ಕೆಲವರು ಅನೇಕ ವರ್ಷಗಳಿಂದ 30-40 ವರ್ಷಗಳಿಂದ ಕಟ್ಟಿ ಬೆಳೆಸಿ ಬಂದು ಸಾಕಷ್ಟು ಜನ ಅನುಭವಿಗಳಿದ್ದಾರೆ. ಮತ್ತು ಅದರ ಹಿಂದೆ ಅವರ ಶ್ರಮಗಳು ಇದಾವೆ, ಸಾಕಷ್ಟು ಜನರ ಶ್ರಮ ಇದೆ. ಯಾಕೆಂದರೆ ಒಂದು ಸಹಕಾರ ಸಂಘ ಬೆಳೆಸೋದು ಭಾಳ ಕಷ್ಟದ ಕೆಲಸ. ಈ ಜನರಿಗೆ ಕೊಟ್ಟು, ರೈತರಿಗೆ ಕೊಟ್ಟು, ಅವ್ರನ್ನ ವಿಶ್ವಾಸ ತಗೊಂಡು ಅದನ್ನ ಕಟ್ಟಿ ಮತ್ತು ಸೊಸೆ ಅವರು ಡ್ಯೂ ಆಗದಂಗೆ ನೋಡ್ಕೊಂಡು ಈ ರೀತಿಯ ಹಲವಾರು ಅದರ ಹಿಂದೆ ಶ್ರಮ ಇರುತ್ತೆ. ಆ ಕಾರಣದಿಂದ ಕಟ್ಟಿ ಬೆಳೆಸಿ ಬಂದಂಥವ್ರು ಸಾಕಷ್ಟು ಜನ ಇದ್ದರು. ಮತ್ತು ಎಲ್ಲೋ ಒಂದು ಕಡೆ ಅದಕ್ಕೆ ಅನುಭವ ಇದ್ದಂಥರೇ ಇಲ್ಲಿ ಚುನಾವಣೆ ಕೆಲವೊಂದು ಸರಿ ಸಂದರ್ಭದಲ್ಲಿ ಚುನಾವಣೆ ಆಗೋದು, ಕೆಲವೊಂದು ಸಂದರ್ಭದಲ್ಲಿ ಅವಿರೋಧ ಆಯ್ಕೆ ಆಗೋದು. ಹಿಂದೆ 2 ಬಾರಿ ಹುಲಿಮನೆ ವೆಂಕಟೇಶಣ್ಣ ಅಂತ ಹೋಗ್ತಾ ಇದ್ರು ಬ್ರಾಹ್ಮಣರು. ಮತ್ತು ಆದರೂ ಹಿಂದೆನೂ ಸಹ ಅವ್ರ ತಂದೆಯರು ಹೋಗ್ತಾ ಇದ್ರು. ನಂತರ ಮಧ್ಯದಲ್ಲಿ ಬದಲಾವಣೆ ಅಂತ ಸಂದರ್ಭದಲ್ಲಿ ಬೇರೆ ಬೇರೆ ಹೋಗಿದ್ರು. ಆದರೆ ಇಂಥ ಚುನಾವಣೆಗಳು ಯಾವ ಕಾರಣಕ್ಕೂ ಸಹ ರಾಜಕಾರಣಿಗಳು ಎಂಟ್ರಿ ಆಗಿಲ್ಲ ಸಹಕಾರ ಸಂಘಗಳಿಗೆ ಇಲ್ಲಿ ನಮ್ಮಲ್ಲಿ. ಈಗ ಬೇರೆ ಕಡೆ ರಾಜ್ಯದಲ್ಲಿ ಬೇರೆ ಬೇರೆ ಕಡೆಗಳಲ್ಲೆಲ್ಲ ಸಹಕಾರ ಸಂಘವನ್ನು ಕಟ್ಟಿ ಬೆಳೆಸಿ ಬಂದು ನಂತರ ರಾಜಕಾರಣಕ್ಕೆ ಬಂದಂಥವು ಉದಾಹರಣೆಗಳು ಸಾಕಷ್ಟಿದ್ದಾರೆ, ಸಾಕಷ್ಟು ಜನ ಬಂದಿದ್ದಾರೆ. ಆದರೆ ರಾಜಕಾರಣದಿಂದ ನಾನು ಸಹಕಾರ ಸಂಘಕ್ಕೆ ಹೋಗ್ತೀನಿ ಅಂತ ಹೇಳಿ ಹೊರಟಿರೋದು ನಮ್ಮ ಕರ್ನಾಟಕದಲ್ಲಿ ಸಾಗರ ತಾಲೂಕಲ್ಲೇ ಫಸ್ಟು ಅದ್ರ ಶಾಸಕರು ಬಂದಿರೋದು. ಸಾಕಷ್ಟು ಜನ ಅನುಭವಿಗಳನ್ನ ರಾಜಕಾರಣಿಗಳು ನೀವು ಹೋಗ್ರಿ ಅಂತ ಕಳಿಸೋಂಥ ಸಂದರ್ಭದಲ್ಲಿ, ಆದರೆ ನಮ್ಮ ತಾಲೂಕಿನಲ್ಲಿ ಶಾಸಕರಿಗೆ ಯಾವ ನಿಟ್ಟಿನಲ್ಲಿ ಯಾವ ಥರ ಯೋಜನೆ ಮಾಡಿ ಇದರಿಂದ ಯಾವ ನಿರೀಕ್ಷೆ ಹಿಡ್ಕೊಂಡು ಇದರಲ್ಲಿ ನಿಂತರು ಅನ್ನೋದು ಗೊತ್ತಿಲ್ಲ. ಯಾರು ಮಾಹಿತಿ ಕೊಟ್ಟರು ಅವರಿಗೆ ಅಥವಾ ಯಾವ ರೀತಿಯ ಸಲಹೆ ಕೊಟ್ಟರು ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಈಗ ನಮಗೆ 6 ತಿಂಗಳ ಹಿಂದೆಯೇ ಎಲ್ಲ ಕಡೆ ಒಂದು ಚರ್ಚೆ ಪ್ರಾರಂಭ ಆಯಿತು. ಮಾಲ್ವೆಯಲ್ಲಿ ಏನೋ ಒಬ್ಬರನ್ನ ರಾಜೀನಾಮೆ ಕೊಡಿಸಿ ಅವರು ಡೈರೆಕ್ಟರ್ ಆಗಿ ಅಲ್ಲಿ ಡೆಲಿಗೇಷನ್ ತಗೊಂಡಾರೆ ಅಂತೇಳಿ. ನಾವು ಸ್ವಾಭಾವಿಕ ತಗೊಳ್ಳಂಗೆ ನಮ್ಮಲ್ಲಿ ನಮ್ಮ ಸೊಸೈಟಿಯಲ್ಲಿ ನಾವು ಡೆಲಿಗೇಷನ್ ತಗೊಂಡು ಬಿಡು, ಯಾರೋ ಒಬ್ಬರು ಅನುಭವಸ್ಥರು ಹೋಗ್ತಾರೆ ಪ್ರತಿ ವರ್ಷ ಹೋದಂಗೆ ಅಂತೇಳಿ ನಾವು ಅದ್ರ ಬಗ್ಗೆ ಚಿಂತನೆಯೂ ಮಾಡಿದ್ರಲ್ಲ, ಅದ್ರ ಒಂದು ದಿವಸನೂ ನಾವು ಯೋಚನೆ ಮಾಡಿದ್ರಲ್ಲ. ಕೊನೆಗೆ ಎಲ್ಲ ಚರ್ಚೆ ನಡೀತಾ ಇತ್ತು. ಅಯ್ಯೋ, ಗೋಪಾಲಕೃಷ್ಣ ಅವರು ನಿಲ್ತಾರಂತೆ ಶಾಸಕರು, ಸೊಸೈಟಿಗಳ ಮುಂದಿನ ಕತೆ ಹೆಂಗೆ, ರಾಜಕಾರಣಿಗಳು ಈ ರೀತಿಯ ಸಹಕಾರ ಸಂಘಕ್ಕೆ ಎಂಟ್ರಿ ಕೊಟ್ಬಿಟ್ರೆ ನಾವು ಯಾವ ರೀತಿ ನಡೆಸಬೇಕು, ಏನೋ ಆ ಹಂತದಲ್ಲಿ ನಾವು ಸಹಕಾರ ಸಂಘಗಳು ಮತ್ತು DCC ಬ್ಯಾಂಕಿನ ಒಂದು ಸಂಪರ್ಕದಲ್ಲಿ ಒಂದು ನಡೆಸಿ ಬರ್ತಾ ಇದ್ವು. ಆದರೆ ಒಬ್ಬ ಶಾಸಕರು ಅದಕ್ಕೆ ಡೈರೆಕ್ಟರ್ ಆದರೆ ಇಲ್ಲಿಗೆ ಈ ತಾಲೂಕಿಂದ ನಾವು ಹೋಗಿ ಅವ್ರ ಹತ್ರ ಹೇಗೆ ಹೋಗಿ ಕೇಳೋದು, ಅವ್ರಿಗೆ ಯಾವ ರೀತಿ ಅನುಭವ ಇದೆ, ಇವರೆಲ್ಲ ಒಂದು ಕಡೆ ಅಲ್ಲಿ ರಾಜಕಾರಣ ಬೆರೆಸಿದರೆ ಮುಂದಿನ ಗತಿಯನ್ನು ಸಹಕಾರ ಸಂಘದ ಕಟ್ಟಿ ಬೆಳೆಸಿ ಬಂದಂದರೆ ಆತಂಕ ಶುರುವಾಯಿತು. ಆತಂಕ ಶುರುವಾದಾಗ ಇಲ್ಲ ಯಾರು ಒಂದು ವೇಳೆ ಅಂಥ ಸಂದರ್ಭ ಬಂದರೆ ನಿಲ್ಬೇಕಾಗುತ್ತಲ್ಲ ಅಂತೇಳಿ ಸಾಕಷ್ಟು ಜನ ನಾವು ನಿಲ್ತಾ ಅಂತ ಹೇಳಿದರು. ನಿಲ್ಲ ಅಂತ ನೋಡೋ ಅವಕಾಶ ಬಂದರೆ ನಾವು ನಿಲ್ತೀವಿ ಅಂತೇಳಿ ನಾವು ಸಹ ನೀವು ನಿಲ್ರಿ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ವಿ. ಆದರೆ ಕೊನೆ ಅದು ಲೋಕಸಭಾ ಚುನಾವಣೆ ಬಂದಿರೋದಕ್ಕಾಗಿ ಅದು ಮತ್ತೆ ಮುಂದುಹೋಯಿತು ಚುನಾವಣೆ. ಲೋಕಸಭಾ ಚುನಾವಣೆ ಆದ ನಂತರ ಘೋಷಣೆ ಮಾಡಿದ್ರು. ಘೋಷಣೆ ಆದ ಕೂಡಲೇ ಏನಾಯಿತು, ಇವರು ಶಾಸಕರು ಇಲ್ಲ ನಾನೇ ಅರ್ಜಿ ಹಾಕ್ತೀನಿ ಅಂದರು. ಅಲ್ಲಿ ನಮ್ಮ ಹೊಳಲ್ಮಡ್ಕಿ ರವಿಗೌಡರು ನಿಲ್ತೀನಿ ಅಂತ ಇದ್ದರು. ನಾವೆಲ್ಲ ಆಯಿತು ನಿಲ್ರಿ ಅಂತ ಹೇಳಿದ್ರು. ಆಮೇಲೆ ಖಂಡಿಕ ರಮೇಶ್ ಹೆಗಡೆ ಅವರು ನಿಲ್ತೀನಿ ಅಂತ ಹೇಳಿದರು. ಆಮೇಲೆ ನಾಡ್ಕಲ್ಸಿ ಶ್ರೀಧರ್ ಭಟ್ರು ಅನುಭವಸ್ಥರು ಇದ್ದರು. ನಮ್ಮ ನದಿತಳೆ ಗುರುಮೂರ್ತಿ ಅವರಂತೂ ಬಿಡ್ರಿ, ಭಾಳ ಸೊಸೈಟಿ ಒಳಗೆ ಅಷ್ಟು ಅನುಭವ ಅಂತ ಒಬ್ಬ ವ್ಯಕ್ತಿ ಅವರು. ಅದನ್ನು ಕಟ್ಟಿ ಬೆಳೆಸಿ ಸಮೇತ ಸಾಬೀತುಪಡಿಸಿದ್ದಾರೆ. ಈ ರೀತಿ ಅನೇಕ ಜನ ಇದ್ರು ಬಿಡ್ರಿ. ನಾವೀಗ ಬ್ಯಾಕ್ವರ್ಡ್ ತುಮ್ರಲ್ಲಿ ಇದ್ರು, ನಮ್ಮ ತಾಳಗುಪ್ಪದ ಕಡೆ ಇದ್ರು. ಹೀಗೆ ಅವರೆಲ್ಲರನ್ನೂ ಹೆದರಿಸಿ ಇವರಿಲ್ಲ ನಾನೇ ನಿಲ್ತಾ ಇದ್ದೀನಿ, ನೀವು ಯಾರೂ ಅಪ್ಲಿಕೇಶನ್ ಹಾಕ್ಬಾರ್ದು ಅಂತೇಳಿ ಅವ್ರನ್ನ ಹಾಕ ಅಂತ ಕರ್ಕೊಂಡ್ ಜೊತೆಗೆ ಬಂದು ಅಪ್ಲಿಕೇಶನ್ ಹಾಕಿದ್ರು. ಅವಾಗ ಒಂದು ಚರ್ಚೆ ನಡೀತು, ಇಲ್ಲ ಏನು ಮಾಡೋದು, ಯಾರು ಇಲ್ಲಲ್ಲ, ಅವಿರೋಧ ಆಯ್ಕೆ ಆಗುತ್ತೆ ಅಂತ ಸಂದರ್ಭದಲ್ಲಿ ನಮ್ಮಲ್ಲಿ ನಮ್ಮ ಪಕ್ಷದ ಮುಖಂಡರು, ಸಹಕಾರ ಭಾರತಿಯವರು ಮತ್ತು ಸೊಸೈಟಿಯ ಹಿತೈಷಿಗಳೆಲ್ಲ ಪಾಪ ಇಡೀ ತಾಲೂಕಿನಲ್ಲಿ ಒಂದು ಚರ್ಚೆ ಮಾಡಿದಾಗ ಯಾರು ಒಬ್ಬರು ನಿಂತರೆ ಒಳ್ಳೇದು ಅಂತೇಳಿ ಯಾರೋ ಹೇಳಿದಾಗ ನಮಗೆ ಒಂದು ಸಾಕಷ್ಟು ಜನ ಸಲಹೆ ಕೊಟ್ಟರು, ನೀವು ನಿಲ್ರಿ, ಅಟ್ಲೀಸ್ಟ್ ಅನುಭವ ಇದ್ದಂಥವ್ರು ಹೋದರೆ ಅಲ್ಲಿ ಸಹಕಾರ ಸಂಘಗಳಿಗೆ ಅನುಕೂಲ ಆಗುತ್ತೆ ಅಂತೇಳಿ. ಅವಾಗ ನಾನು ಆಯಿತು ಅಂತೇಳಿ ಅಪ್ಲಿಕೇಶನ್ ಹಾಕಿದೆ, ಹೋಗಿ ಅರ್ಜಿ ಹಾಕಿ ಎಲ್ಲ ಮಾಡಿದೆ. ಒಂದಿಷ್ಟು ನಾನು ಇವರಂಗೆ ಎಲ್ಲೂ ರೆಸಾರ್ಟಿಗೆ ಕರ್ಕೊ ಹೋಗಿಲ್ಲ, ಲಾಡ್ಜಿಗೆ ಕರ್ಕೊಂಡೋಗಿ ಇಟ್ಕೊಂಡಿಲ್ಲ, ಯಾರಿಗೂ ಹೆದರಿಸಿಲ್ಲ, ನಾನು ಹಣ ಬಲ ಮಾಡಿಲ್ಲ, ತೋಳು ಬಲ ಮಾಡಿಲ್ಲ, ಅಧಿಕಾರ ಬಲ ಮಾಡಿಲ್ಲ. ಆತ್ಮಸಾಕ್ಷಿಯಾಗಿ ನೀವು ಓಟ್ ಹಾಕಿ ನನಗೆ ಸಹಕಾರ ಸಂಘಗಳ ಹಿತದೃಷ್ಟಿಯಿಂದ ಅಂದೆ. ಹಾಗಾಗಿ ನನಗೆ ಎಲ್ಲೋ ಒಂದು ಕಡೆ ನನಗೆ ಒಂದು ವಿಶ್ವಾಸ ಇತ್ತು. ಸಹಕಾರ ಸಂಘಗಳಲ್ಲೆಲ್ಲ ಕಟ್ಟಿ ಬೆಳೆಸಿ ಬಂದಂಥ ಬುದ್ಧಿವಂತರು, ತಿಳುವಳಿಕಸ್ಥರು, ನನಗೆ ಎಲ್ಲೋ ಒಂದು ಕಡೆ ಜಯ ಸಿಗ್ಬೋದು ಅನ್ನೋದಕ್ಕಾಗಿ ಹಾಕಿತ್ತು. ನಮ್ಮ ಚುನಾವಣೆ ತಂತ್ರಗಾರಿಕೆ ಏನಿತ್ತು ಅದನ್ನು ನಾವು ಮಾಡಿದ್ವು. ಯಾಕಂದರೆ ಎದುರುಗಡೆ ಬರೋಕ್ಕೆ ಪಾಪ ಎಲ್ಲರೂ ಶಾಸಕರು ಅಧಿಕಾರ ಇರೋದ್ರಿಂದ ಎಲ್ಲರೂ ಭಯಭೀತರಾದರು, ಸಹಕಾರ ಮುಂದೆ ಏನು ಅಂತ. ಯಾಕಂದರೆ ಸೂಪರ್ವೈಸರ್ಗಳನ್ನ 2 ಜನ ಸೂಪರ್ವೈಸರ್ ಇದ್ದಾರೆ ಇಲ್ಲಿ DCC ಬ್ಯಾಂಕಿನ. ಆ ಸೂಪರ್ವೈಸರ್ಗಳ ಮುಖಾಂತರ ನಮ್ಮ ಸೊಸೈಟಿ ಸೆಕ್ರೆಟರಿಗಳಿಗೆ ಇವರು ಒತ್ತಡ ಹಾಕಕ್ಕಿದ್ರು. ಆ ಮುಖಾಂತರ ಅಧ್ಯಕ್ಷರುಗಳಿಗೆ ಬೆದರಿಕೆ ಹಾಕಿದ್ರು, ಅಯ್ಯೋ ನಾಳೆ ಕಷ್ಟ ಆಗ್ಬಿಡ್ತೈತಿ ಹಾಲಿ ಶಾಸಕರಾದರೆ ಹಾಗೆ ಹೀಗೆ ಅಂತ ಹೇಳಿ ಅವ್ರನ್ನ ಬೆದರಿಸಿ ಮಾಡಿ ಹೆದರಿಕೆ ಹಾಕಿ ಕರ್ಕೊಂಡು ಹೋದ್ರು. ಆದರೂ ಸಹ ಅವರು ಒಂದು ಹೋಟೆಲ್ ಗೆದ್ದಾರೆ ಎದುರುಗಡೆ. ಆದರೆ ಒಂದು ಹೋಟೆಲ್ ಗೆಲ್ಲದಾದ್ರೆ ಹೆಂಗೆ ಅಂದರೆ, ಅವರ ರತ್ನಾಕರ್ ಅವ್ರು ನಾನು ಎದುರುಗಡೆ ಅರ್ಜಿ ಹಾಕಿದ್ರು, ಅವ್ರಿಗೆ 2 ವೋಟ್ ಮಾಡಬೇಕು ಅಂತೇಳಿ ನಮ್ಮ ಏನು ಅದಕ್ಕೆ ಕೆಲವು ವಿರೋಧ ಮಾಡ್ಕೊಂಡು ಯಾರು ಅವ್ರು ಕರೆದ್ರೆ ರೆಸಾರ್ಟಿಗೆ ಹೋಗಿರಲ್ಲ, ಇಲ್ಲಿ ಇದ್ದರು ಒಂದು 5 ಜನ ನನ್ನೂ ಸೇರಿ. ಅದರಲ್ಲಿ 3 ಜನನ ಹೋಗಿ ರಾತ್ರಿ ರಾತ್ರಿ ಹೋಗಿ ಹೆದರಿಸಿ ನಿಮಗೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿ ಅವರಿಗೆ ಗುರುತು ಕೊಟ್ಟು ಚಿಹ್ನೆ ನೀವು ಹೀಗೆ ಹಾಕಬೇಕು ಅಂತೇಳಿ 3 ಬ್ಯಾಲೆಟಿಗೆ 3 ಥರ ಅವರು ಸೀಲ್ ಗುಚ್ಚಿದ್ದಾರೆ. ಒಬ್ಬರಿಗೆ 1 ಸೀಲು, ಮತ್ತೊಬ್ಬರಿಗೆ 2 ಸೀಲ್ ಹಾಕಬೇಕು ಅಂತ, ಅಂದರೆ ಎಕ್ಸ್ಟ್ರಾ ಅವ್ರಿಗೆ ಚಿಹ್ನೆ ಅಲ್ಲದೆ ಪಕ್ಕಕ್ಕೆ, ಇನ್ನೊಬ್ಬರಿಗೆ 3 ಸೀಲ್ ಹಾಕಬೇಕು ಅಂತ. ಇವತ್ತು ಬ್ಯಾಲೆಟ್ ಬೇಕಾದ್ರೆ ತೆಗೆದು ನೋಡಿದ್ರು ಅಲ್ಲಿದೆ. ನಾವು ಅದಕ್ಕೆ ಮೊನ್ನೆ ನಾವು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೆ DC ಅವರು ಇದನ್ನ, ಯಾಕಂದ್ರೆ ಅಕ್ರಮ ನಡೆದಿದೆ ಇಲ್ಲಿ ಓಟು ಲ್ಯಾಪ್ಸ್ ಮಾಡೋದು ಅಂತಲ್ಲ, ಅದು ಅಕ್ರಮ ನಡೆದಿರೋದಕ್ಕಾಗಿ ಅದು 2-3 ಸೀಲ್ ಗುದ್ದಿದ್ದಾರೆ ಸರಿ. ಯಾಕಂದ್ರೆ ಅಲ್ಲಿ ಇದ್ದಂಥ ಸಹಕಾರ ಸಂಘದ ಡೆಲಿಗೇಷನ್ಗಳೆಲ್ಲರೂ ಎಜುಕೇಟೆಡ್, ಅವ್ರಿಗೇನು ಗೊತ್ತಿಲ್ಲದೆ 2-3 ಸೀಲ್ ಗುದ್ದಿಲ್ಲ. ಇವರ ಆ ಮತಗಳನ್ನು ನೀವು ಗೊತ್ತಾಗಬೇಕು, ಆ ಕಾರಣಕ್ಕೋಸ್ಕರ ಹಾಕಬೇಕು ಅಂತ ಆಮೇಲೆ ಒತ್ತಡ ಹಾಕಿ ಅಕ್ರಮದಿಂದ ಅದನ್ನು ಓಟ್ ಹಾಕಿಸಿದ್ದಾರೆ. ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ, ಜಿಲ್ಲಾಧಿಕಾರಿಗಳಿಗೆ ಆ 3 ಓಟುಗಳನ್ನು ಸಹ ಇವರು ಅಕ್ರಮವಾಗಿ ಹಾಕಿಂದಿರೋದ್ರಿಂದ, ಅಕ್ರಮ ನಡೆದಿರೋದ್ರಿಂದ ಆ ಓಟ್ನ ಹಸಿಂದು ಮಾಡಬೇಕು ಅಂತ. ಆ 3 ಓಟ್ ಹಸಿಂದು ಮಾಡಿದ್ರೆ ಎಲ್ಲ ಒಂದು ಕಡೆ ಚುನಾವಣೆ ಪಾರದರ್ಶಕ ನಡೆದಂಗೆ ಆಗುತ್ತೆ. ಈ ಕಾರಣಕ್ಕೋಸ್ಕರ ನಾನು ಈ ಸಹಕಾರ ಸಂಘಗಳ ಹಿತದೃಷ್ಟಿಯಿಂದ ನಾನು ಎಂಟ್ರಿ ಕೊಡಬೇಕಾಯಿತು. ಎಂಟ್ರಿ ಕೊಟ್ಟರು ಅದರಲ್ಲಿ 100% ನಾನು ಸಕ್ಸಸ್ಸು ಆಗಿದ್ದೀನಿ. ನಾನು ಒಂದು ಹೋಟೆಲ್ ಸೋತಿರ್ಬೋದು, ನಮಗೆ ತೃಪ್ತಿ ಇದೆ. ನಮ್ಮ ಸಹಕಾರ ಭಾರತಿಯವರು, ಪಕ್ಷದವರು, ಆಮೇಲೆ ಎಲ್ಲ ಪಕ್ಷಾತೀತವಾಗಿ ಸಹ ಇದಕ್ಕೆ ನನಗೆ ಸಹಕಾರ ಕೊಟ್ಟರು. ಯಾಕೆ ಕೊಟ್ಟರು ಅಂತ ಹೇಳಿದ್ರೆ, ಒಬ್ಬ ಶಾಸಕರು ಮಾಡೋ ಕೆಲಸಗಳು ಬೇಕಾದಷ್ಟಿದ್ದಾವೆ, ಆದರೆ ಸಹಕಾರ ಸಂಘಗಳನ್ನು ಇವ್ರು ಎಷ್ಟು ಕಟ್ಟಿ ಬೆಳೆಸಿ ಬಂದಿದ್ದಾರೆ, ಇವರಿಗೆ ಎಷ್ಟು ಅನುಭವ ಇದೆ, ಇಂಥವ್ರು ಒಬ್ಬರು ಸಹಕಾರ ಸಂಘಗಳಿಗೆ ಎಂಟ್ರಿ ಕೊಟ್ಟರೆ ನಾಳೆ ಬೆಳಗ್ಗೆ ಎಲ್ಲರೂ ಇವೆಲ್ಲ ಸಹಕಾರ ಸಂಘಗಳು ಉಳಿಯಲ್ಲ. ಆ ಕಾರಣಕ್ಕೋಸ್ಕರ ಅಂತೇಳಿ ಪಾಪ ಸಾಕಷ್ಟು ಜನ ಚಿಂತನೆ ಇದೆ, ಚಿಂತನೆ ಮಾಡಿ ನನಗೆ ಆತ್ಮಸಾಕ್ಷಿ ಓಟ್ ಹಾಕಿದ್ದಾರೆ. ಆದರೆ ಮುಂದಿನ ಈಗಾಗಲೇ ನೋಡಿ, ಈಗ ಒಂದು ಓಟಲ್ಲಿ ಗೆದ್ದದಕ್ಕೋಸ್ಕರ ಈಗಾಗಲೇ ಎಲ್ಲರಿಗೂ ಫೋನ್ ಮಾಡೋದು, ಎಲ್ಲರಿಗೂ ಸೆಕ್ರೆಟರಿ ಮುಖಾಂತರ ನಿಮ್ಮ ಓಟ್ ಬಂದಿಲ್ಲ, ನಿಮ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅನ್ನೋದು, ಅಥವಾ ಅಧ್ಯಕ್ಷರುಗಳಿಗೆ ನಿಮ್ಮ ಸೊಸೈಟಿ ಬಗ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಈಗಾಗಲೇ ಎಲ್ಲರಿಗೂ ಬೆದರಿಕೆ ಹಾಕೋಂಥ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ 15 ಓಟ್ ಬಂದುವಲ್ಲ, ಇವ್ರು ನಿಂತಿರೋದೇ ತಪ್ಪು ಅಂತೇಳಿ ಈಗಲೂ ಇನ್ನೂ ಆತ್ಮವಿಮರ್ಶನೆ ಮಾಡ್ಕೊಂಡೆ ಹೋದರೆ, ನಾನು ಹೋಗಿ ಎಂಟ್ರಿ ಕೊಟ್ಟಿರೋದೇ ತಪ್ಪು ಇದಕ್ಕೆ ಅಂತೇಳಿ, ಆದರೆ ಓಟ್ ಹಾಕಿಲ್ಲ ಅಂತೇಳಿ ನೀನು ಹಾಕಿಲ್ಲ ನೀನು ಹಾಕಿಲ್ಲ ನಿಮ್ಮ ನೋಡ್ಕಿದ್ನಿ ಅಂತ ಹೋದರೆ ಸಹಕಾರ ಸಂಘಗಳು ಯಾರು ಇದು ಅಲ್ಲ. ಯಾಕಂದರೆ ರೈತರ ಸಂಸ್ಥೆ ಅದು, ರೈತರ ಸಂಸ್ಥೆಗಳನ್ನ ಪಾಪ ಏನೋ ಶ್ರಮ ಪಟ್ಟು ಬೆಳೆಸಿ ಬಂದಿದ್ದಾರೆ. ಇವರು ನಾನು ಶಾಸಕ ನಿಂತೀನಿ ಅಂದ್ಕೂಡ್ಲೇ ಇವರಿಗೆ ಓಟ್ ಹಾಕಕ್ಕೆ ಸಾಗರ ತಾಲೂಕಿನ ಯಾರಿಗೂ ಮಾರಾಟ ಆಗಿಲ್ಲ, ಸಹಕಾರ ಸಂಘಗಳು ಯಾರಿಗೇನು ಗುತ್ತಿಗೆ ಕೊಟ್ಟಿಲ್ಲ, ಅವರವರ ಓಟ್ ಹಾಕಕ್ಕೆ ಅವರ ಹಕ್ಕು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇವರು ಇದೇ ರೀತಿ ಧೋರಣೆ ಮುಂದುವರೆದ್ರೆ, ಯಾರು ಸಹಕಾರ ಸಂಘಗಳ ಅಧ್ಯಕ್ಷರ ಮೇಲೆ ಸೆಕ್ರೆಟರಿ ಮೇಲೆ ಏನಾದ್ರು ದೌರ್ಜನ್ಯ ಮಾಡೋಕ್ಕಾದ್ರೆ ನಾವು ಅವ್ರ ಪರವಾಗಿ ನಿಂತು ಇವ್ರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತೆ ಅನಿವಾರ್ಯ. ಅದ್ರ ಜೊತೆ ಇನ್ನೊಂದು ಹೇಳ್ತೀನಿ, ಸಹಕಾರ ಸಂಘಗಳಿಗೆ ಸಂಬಳ ಕೊಡೋದು ನಮ್ಮ ಸೊಸೈಟಿ ದುಡ್ಡು, ನಮ್ಮ DCC ಬ್ಯಾಂಕಿನ ನಮಗೆ ಬಡ್ಡಿ ಬರೋ ದುಡ್ಡಲ್ಲಿ ಯಾವುದೇ ಸರ್ಕಾರಿ ಸಂಬಳ ಅಲ್ಲ. ಆದರೆ ಶಾಸಕರು ಏನು ತಿಳ್ಕೊಂಡಾರೆ ಅಂದರೆ, ನಾನು ಶಾಸಕ, ನಾನು ಅಧಿಕಾರಿಗಳು ಸರ್ಕಾರಿ ನೌಕರಿಗೆ ಕೆಲವರಿಗೆ ಹೆದರ್ತಾರಲ್ಲ, ಆ ರೀತಿ ಸೊಸೈಟಿಯ ಸೆಕ್ರೆಟರಿಗಳು ಅಂತ ಇವ್ರು ತಿಳ್ಕೊಂಡಾರೆ ಅಷ್ಟೇ. ಸೂಪರ್ವೈಸರ್ಗಳಿರ್ಬೋದು, ಸೆಕ್ರೆಟರಿಗಳಿರ್ಬೋದು, ಇವರೆಲ್ಲ ಹೆಂಗೆ ಅಂದರೆ ನಮ್ಮ ಸೊಸೈಟಿಯಲ್ಲಿ ಬಂದಿರೋ ಆದಾಯದಲ್ಲಿ ನಾವು ಅವರಿಗೆ ಸಂಬಳ ಕೊಡೋದು, ಶಾಸಕರಿಗೆ ಇದಕ್ಕೂ ಸಂಬಂಧನೇ ಇಲ್ಲ. DCC ಬ್ಯಾಂಕಿನ ಡೈರೆಕ್ಟರಿಗೆ ಆಯ್ಕೆ ಆಗಿದ್ದಾರೆ, ಆಯ್ಕೆ ಆದರೆ ಅಲ್ಲಿ ಲೋನ್ ಕೊಡೋ ಅಂಥ ಸಂದರ್ಭದಲ್ಲಿ ಹೆಚ್ಚುವರಿಯಾಗಿ ಒಂದು ಸೊಸೈಟಿಗಳಿಗೆ ಬೇಕು ಅಂದರೆ ಕೊಡಿಸ್ಬೋದು, ಇಲ್ಲಾಂದರೆ ಇಲ್ಲ. ಅದು ಇವರೇ ಅಲ್ಲ, ಅದು ಸೊಸೈಟಿಗೂ ಮತ್ತು DCC ಬ್ಯಾಂಕಿನವರಿಗೂ ಸಂಬಂಧ ಇರೋಂಥದ್ದು. ಆದರೆ ಒಂದು ಬಾಡಿ ಬೇಕು, ಅದಕ್ಕೊಬ್ಬ ಸಾಗರ ತಾಲೂಕಿಂದ ಡೈರೆಕ್ಟರ್ ಬೇಕು, ಹೋಗಿದ್ದಾರೆ. ಹಾಗೆ ಅಂತ ಇವರು ಈಗ ಶಾಸಕರಾದ ಕೂಡಲೇ ಹೆಂಗೆ ಕಾಮಗಾರಿಗಳನ್ನು ಗುತ್ತಿಗೆ ಕೊಡ್ಬೇಕಾದ್ರೆ ನಾನು ಹೇಳಿದ್ರೆ ಕೊಡಬೇಕು, ನಾನು ಹೇಳಿದಾಗ ಬಿಲ್ ಕೊಡಬೇಕು, ಪಂಚಾಯತಿ PDOಗಳಿಗೆ ಹೇಳ್ದಂಗೆ, ಇಂಜಿನಿಯರ್ಗಳಿಗೆ ಹೇಳ್ದಂಗೆ ಸೊಸೈಟಿಗಳಿಗೆ ಬಂದರೆ, ಸಹಕಾರ ಸಂಘಗಳಿಗೆ ಬಂದರೆ ಇದು ಯಾವುದು ಇಲ್ಲಿ ರಾಜಕಾರಣ ನಡೆಯಲ್ಲ. ಆ ದೃಷ್ಟಿಯಿಂದ ತಾವು ಈಗ ಆಯ್ಕೆ ಆಗಿದ್ದೀರಿ, ನಾನು ಅವರಿಗೆ ಅಭಿನಂದಿಸ್ತೇನೆ. ಚುನಾವಣೆಯಲ್ಲಿ ಯಾರು ಓಟ್ ಜಾಸ್ತಿ ಬರುತ್ತೆ ಅವ್ರು ಗೆಲ್ಲೋದು ಸಹಜ. ಆದರೆ ನೀವು ಆ ಗೆದ್ದ ನಂತರ ನನಗೆ ಇನ್ನೂ ಓಟ್ ಕಮ್ಮಿ ಆಯಿತು ಅಂತೇಳಿ ಮತ್ತೆ ಅವ್ರ ಮೇಲೆ ಗದಪ್ರಭಾವ ಮಾಡೋದಿದೆಯಲ್ಲ, ಅದು ತಪ್ಪು. ಯಾಕಾಗಿ ನನಗೆ ಓಟ್ ಕಮ್ಮಿ ಬಂದು ಅಂತ ನೀವು ಆತ್ಮವಿಮರ್ಶನೆ ಮಾಡ್ಕೊಳ್ಳಿ. ಯಾವ ಆತ್ಮವಿಮರ್ಶನೆ ಮಾಡ್ಕೊಂಡು ನಾವು ಹೋಗಿರೋ ತಪ್ಪು ಸರಿನೋ. ಈಗಲೂ ನಾನು ಹೇಳೋದು ಅಂದರೆ, ನಿಮಗೇನಾದ್ರು ಆತ್ಮಪೂರ್ವಕವಾಗಿ ಈ ಸಹಕಾರ ಸಂಘಗಳು ಬೆಳಿಬೇಕು ಅಂದರೆ ನೀವು ರಾಜೀನಾಮೆ ಕೊಟ್ಟು ಬೇರೆ ಒಬ್ಬ ಅನುಭವಸ್ಥರನ್ನ ಅಲ್ಲಿಗೆ ಡೈರೆಕ್ಟರ್ ಆಗಿ ಅವಿರೋಧ ಆಯ್ಕೆ ಮಾಡಿ ಕಳಿಸಿದ್ರೆ ನಿಮ್ಮ ಈ ಶಾಸಕ ಜವಾಬ್ದಾರಿಯಿಂದ ಇದ್ದಂಥ ಶಾಸಕ ಸ್ಥಾನಕ್ಕೆ ಗೌರವ ಬರ್ತೈತೆ ಅದು ಅಂತ ನಾನು ನಿಮ್ಮ ಮೂಲಕ ಹೇಳ್ತೀನಿ.
ಧನ್ಯವಾದಗಳು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.
ನಮಸ್ತೆ.